ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಮನ್ರೇಗಾ ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಪೂರಕ ಕೆಲಸಗಳಿಗೆ ಸಹಕಾರಿಯಾಗಿದೆ. ಅದೇ ರೀತಿ ಸರ್ಕಾರಿ ಶಾಲೆಯೊಂದರಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲ್ಪಿಸಲಾಗಿದೆ. ಈ ಕುರಿತು ಒಂದು ವರದಿ. ರಾಯಚೂರು ತಾಲೂಕಿನ ಆಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಡಿ ರಾಂಪುರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಶೌಚಾಲಯ ಸಮಸ್ಯೆ ಎದುರಾಗಿತ್ತು. ಇದಕ್ಕೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಮನ್ರೇಗಾ ಯೋಜನೆಯಡಿ ಸುಸಜ್ಜಿತವಾದ ಹೈಟೆಕ್ ಶೌಚಾಲಯ ನಿರ್ಮಿಸಲಾಗಿದೆ. ಶೌಚಾಲಯದ ಬಳಕೆಯ ಮಹತ್ವ ಹಾಗೂ ಶುಚಿತ್ವದ ಬಗ್ಗೆ ಮಾಹಿತಿ ನೀಡುವ ಸಲುವಾಗಿ ಗೋಡೆ ಮೇಲೆ ಗೊಂಬೆಗಳ ಚಿತ್ರಗಳನ್ನು ಬಿಡಿಸಲಾಗಿದೆ. ನೀರಿನ ಪೂರೈಕೆಗೆ ಸಿಂಟೆಕ್ಸ್ ಟ್ಯಾಂಕ್, ಒಳಾಂಗಣದಲ್ಲಿ ಟೈಲ್ಸ್ ಅಳವಡಿಸಿದ್ದು ಶಾಲೆಯಲ್ಲಿ ಓದುವ ಮಕ್ಕಳಿಗೆ ಅನುಕೂಲ ಕಲ್ಪಿಸಲಾಗಿದೆ. ಕೇಂದ್ರದ ನರೇಗಾ ಯೋಜನೆ ಮೂಲಕ ಇದು ಸಾಕಾರವಾಗುತ್ತಿದೆ. ಶಾಲೆಯಲ್ಲಿ ಎಂಟು, ಒಂಬತ್ತು ಹಾಗೂ ಹತ್ತನೇ ತರಗತಿ ಸೇರಿ ಒಟ್ಟು ನೂರ ತೊಂಬತ್ತೊಂಬತ್ತು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಈ ಹಿಂದೆ ಕಿರಿದಾದ ಶೌಚಾಲಯವಿದ್ದು ಬಳಕೆಗೆ ಯೋಗ್ಯವಾಗಿರಲಿಲ್ಲ. ಕೆಲವರಿಗೆ ಬಯಲೇ ಶೌಚಾಲಯವಾಗಿತ್ತು. ಇದೀಗ ಹೊಸ ಶೌಚಾಲಯ ನಿರ್ಮಾಣಗೊಂಡಿದ್ದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಎಂ ಪ್ರಜ್ಞಾ, ಈ ಹಿಂದೆ ಶೌಚಾಲಯ ಇಲ್ಲದೆ ತೊಂದರೆ ಎದುರಾಗಿತ್ತು. ಇದೀಗ ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಮನ್ರೇಗಾ ಯೋಜನೆಯಡಿ ವ್ಯವಸ್ಥೆ ಕಲ್ಪಿಸಲಾಗಿದೆ ಎಂದರು.
ಶೌಚಾಲಯ ನಿರ್ಮಾಣ ಇರಲಿಲ್ಲ. ಆದರೆ ನಮಗೆ ಹೆಣ್ಮಕ್ಳಿಗೆ ಎಲ್ಲರಿಗೆ ಶ ತೊಂದರೆ ಭಾಳ ತೊಂದ ತೊಂದರೆ ಆಗ್ತಿತ್ತು. ಆದರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ನಮಗೆ ಮ ಗ್ರಾಮ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನಮ್ಮ ಕಡೆಯಿಂದ ನಮ್ಮ ಶಾಲೆ ಪರವಾಗಿ ಧನ್ಯವಾದ ಹೇಳಲು ಬಯಸುತ್ತೇನೆ.
ಮತ್ತೋರ್ವ ವಿದ್ಯಾರ್ಥಿನಿ ಮೈತ್ರಿ, ಹೊಸ ಶೌಚಾಲಯ ನಿರ್ಮಾಣದಿಂದ ಅನುಕೂಲವಾಗಿದೆ, ಗ್ರಾಮ ಪಂಚಾಯಿತಿಗೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಮೊದಲಿಗೆ ಇತ್ತು ಅಂದರೆ ಮೊದಲಿಗೆ ಇಷ್ಟು ಚೆನ್ನಾಗಿರಲಿಲ್ಲ, ಈಗ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನೀಟಾಗಿದೆ, ಒಳಗೆಲ್ಲ ಟೈಲ್ಸ್ ಹಾಕಿದ್ದಾರೆ ಹಾಗೂ ಹ್ಯಾಂಡ್ ವಾಶ್ ಮಾಡೋಕ್ಕೂ ಕೂಡ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮಗೆ ಫಸ್ಟು ಹೊರಗಡೆ ಹೋಗ್ಬೇಕಂದ್ರೆ ತುಂಬ ಮುಜುಗರ ಆಗ್ತಿತ್ತು. ಈಗ ಈ ಬ ಇದು ಶೌಚಾಲಯ ಮಾಡೋದರಿಂದ ತುಂಬ ಅನುಕೂಲ ಆಗಿದೆ.
ಇನ್ನೋರ್ವ ವಿದ್ಯಾರ್ಥಿನಿ ರೇಣುಕಾ, ಶೌಚಾಲಯದ ಸ್ವಚ್ಛತೆ ಕಾಪಾಡಿಕೊಂಡು ಹೋಗುವುದು ನಮ್ಮ ಆದ್ಯತೆಯಾಗಿದೆ ಎಂದರು.
ನಮ್ಮ ಮನೆಯಲ್ಲಿ ಇರಲಾರ್ದ ಶೌಚಾಲಯ, ಅದಕ್ಕಾಗಿ ನಾವು ಸ್ವಚ್ಛತವಾಗಿ ಇಟ್ಕೊಳ್ಳೋದು ನಮ್ಮ ಅಭಿಪ್ರಾಯ. ನಾವು ಏನಂದರೆ ನಮಗೆ ಹೊರಗಡೆ ಹೋಗಬೇಕಂದ್ರೆ ತುಂಬ ಮುಜುಗರ ಆಗ್ತಿತ್ತು. ಅದಕ್ಕಾಗಿ ನಮಗೆ ಇದೊಂದು ಶೌಚಾಲಯ ಕಟ್ಟಿದ್ದಕ್ಕೆ ನಮಗೆ ತುಂಬ ಉಪಯೋಗವಾಗಿದೆ.
ವಿದ್ಯಾರ್ಥಿ ರಾಜಶೇಖರ್, ನಮ್ಮ ಶಾಲೆಯಲ್ಲಿ ಪಂಚಾಯಿತಿಯವರು ಸುಸಜ್ಜಿತವಾದ ಹೈಟೆಕ್ ಶೌಚಾಲಯ ನಿರ್ಮಿಸಿಕೊಟ್ಟಿದ್ದಾರೆ ಎಂದರು.
ನಮ್ಮ ಶಾಲೆಯಲ್ಲಿ ಶೌಚಾಲಯವನ್ನು ಕಟ್ಟಿಕೊಟ್ಟಿದ್ದಾರೆ. ನಮ್ಮ ಶೌಚಾಲಯವು ಚೆನ್ನಾಗೈತೆ. ಹೈಟೆಕ್ ಶೌಚಾಲಯವು ಚೆನ್ನಾಗೈತೆ. ಹ್ಯಾಂಡ್ ವಾಶ್ ಐತೆ, ಸಿಂಟೆಕ್ಸ್ ಐತೆ, ಎಲ್ಲ ಐತೆ. ಗರ್ಲ್ಸು ಬಾಯ್ಸ್ ಎಲ್ಲರಿಗೆ ಅನುಕೂಲವಾಗಿದೆ.
ಮತ್ತೋರ್ವ ವಿದ್ಯಾರ್ಥಿ ಶ್ರೀಕಾಂತ್, ಬಯಲು ಶೌಚಾಲಯದಿಂದ ಉಂಟಾಗುತ್ತಿದ್ದ ಮುಜುಗರ ತಪ್ಪಿದೆ ಎಂದರು.
ಮೊದಲು ಗರ್ಲ್ಸ್ಗಷ್ಟೇ ಇತ್ತು ಶೌಚಾಲಯ, ಬಾಯ್ಸ್ ಎಲ್ಲರೂ ಹೊರಗೆ ಹೋಗ್ತಿದ್ರು. ಇವಾಗ ಗ್ರಾಮ ಪಂಚಾಯತಿಯಿಂದ ಅಧ್ಯಕ್ಷರು, ಸದಸ್ಯರು ಮತ್ತು ಊರಿನ ಹಿರಿಯರು ಎಲ್ಲರೂ ನಮಗೆ ಶೌ ಶೌಚಾಲಯ ಮಾಡಿಸಿಕೊಟ್ಟಿದ್ದಾರೆ. ಒಳಗೆ ಟೈಲ್ಸು, ಹ್ಯಾಂಡ್ ವಾಷಿಂಗ್ ಎಲ್ಲ ಇಟ್ಟಿದ್ದಾರೆ. ಅದಕ್ಕೆ ನಮಗೆ ತುಂಬ ಖುಷಿಯಾಗಿದೆ.
ಎಸ್ಡಿಎಂಸಿ ಅಧ್ಯಕ್ಷ ಗೋವಿಂದಪ್ಪ, ಶಾಲೆಯಲ್ಲಿ ಸುಸಜ್ಜಿತ ಶೌಚಾಲಯ ನಿರ್ಮಾಣಗೊಂಡಿರುವುದು ವಿದ್ಯಾರ್ಥಿಗಳಿಗೆ ಅನುಕೂಲಕರವಾಗಿದೆ ಎಂದರು.
ಪಿ ಡಿ ಒ ಸಾರ್ಗೆ ಎಲ್ಲರಿಗೂ ತಿಳಿಸಿದ್ವಿ, ನಮ್ಮ ಮಕ್ಳಿಗೆ ಹಿಂಗೆ ತೊಂದರೆ ಆಗಿದೆ ಅಂತ ಹೇಳ್ಕೇಸಿ. ಅದು ಅವರು ಆಯ್ತಪ್ಪ ನೋಡಮ್ಮ ಅಂತ ಹೇಳ್ಕೇಸಿ ಒಂದು ಉದ್ಯೋಗ ಖಾತ್ರಿ ಮೂಲಕವಾಗಿ ಒಂದು ಶೌಚಾಲಯನ ಕಟ್ಟಿಸ್ಕೊಡ್ತಿದ್ದಾರೆ. ನಮ್ಮ ಎಲ್ಲ ಹುಡುಗರಿಗೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೆ ಈಗ ಅನುಕೂಲ ಆಗಿದೆ.
ಶಿಕ್ಷಕ ರಫಿ, ಬಯಲು ಶೌಚಮುಕ್ತ ಪರಿಕಲ್ಪನೆ ನಮ್ಮ ಶಾಲೆಯಲ್ಲಿ ಸಾಕಾರಗೊಂಡಿದೆ ಎಂದು ಹೇಳಿದರು.
ಶೌಚಾಲಯವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಇದರಿಂದ ಮಕ್ಕಳಿಗೆ ತುಂಬ ಅನುಕೂಲ ಆಗಿದೆ. ನನಗನ್ಸಿದ ಮಟ್ಟಿಗೆ ಇಂಥ ಶೌಚಾಲಯ ಆ ಮಕ್ಕಳು ತಮ್ಮ ಮನೆಯಲ್ಲಿ ಮನೆಯಲ್ಲಿ ಕೂಡ ಇರಲ್ಲ. ಅಂಥ ಶೌಚಾಲಯವನ್ನು ಇವತ್ತು ಸರ್ಕಾರದವರು ನಮಗೆ ನಿರ್ಮಿಸಿಕೊಟ್ಟಿದ್ದಾರೆ.
ಮುಖ್ಯ ಶಿಕ್ಷಕ ಶರಣಬಸವ, ಶಾಲೆಯ ಸ್ವಚ್ಛತೆಗೆ ಆದ್ಯತೆ ನೀಡುವ ಜೊತೆಗೆ ವಿದ್ಯಾರ್ಥಿಗಳ ವೈಯಕ್ತಿಕ ಸ್ವಚ್ಛತೆ ಹಾಗೂ ಆರೋಗ್ಯಕ್ಕೂ ಒತ್ತು ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಹೈಟೆಕ್ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಹೇಳಿದರು. ನರೇಗಾ ಯೋಜನೆ ಅಡಿಯಲ್ಲಿ ಏನಪ್ಪ ಅಂದರೆ ಈ ಒಂದು ಸ್ವಚ್ಛವಾದ ಸುಂದರವಾದಂಥ ಒಂದು ಶೌಚಾಲಯವನ್ನು ನಿರ್ಮಾಣಗೊಂಡಿದ್ದಾರೆ. ಶೌಚಾಲಯ ಒಳಗಡೆ ಏನಪ್ಪ ಅಂದರೆ ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ನಮ್ಮ ಮನೆಯಲ್ಲಿ ಕೊಡಲಾರ್ದಂಥ ಒಂದು ಸೌಲಭ್ಯಗಳನ್ನು ಸರ್ಕಾರದ ವತಿಯಿಂದ ನಾವು ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ ಏನಪ್ಪ ಅಂದರೆ ಇವತ್ತು ದಿನ ನಾವು ಕೊಡ್ತಾ ಇದ್ದೀವಿ. ಅದಕ್ಕೆ ತುಂಬ ಧನ್ಯವಾದಗಳು.